ಜಪಾನಿಂದ ಎಲ್ರಿಗೂ ನಮಸ್ಕಾರ. ನೋಡಿ, ಜಪಾನಲ್ಲಿ ಜಪಾನ್ ಟ್ರೈನಲ್ಲಿ ಕೂತ್ಕೊಂಡು ನಾನು ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ಟ್ರೈನ್ ಅಷ್ಟು ಸೈಲೆಂಟ್ ಆಗಿರ್ತದೆ. ಅದು ಬಿಗ್ ಬಾಸ್ ನೋಡೋ ಮಜಾನ ಬೇರೆ. ಟ್ರೈನಾಗ ಕೂತ್ಕೊಂಡು ಜಪಾನೀಸ್ ಟ್ರೈನ್ ಮಾತ್ರ ಫುಲ್ ಸೈಲೆಂಟ್ ಆಗಿರ್ತವೆ. ನೋಡಿ, ಯಾರು ಮಾತಾಡೋಂಗಿಲ್ಲ, ಏನಿಲ್ಲ. ಅದರಲ್ಲಿ ನಾನು ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ಬಿಗ್ ಬಾಸ್ನ ಮಿಸ್ ಮಾಡ್ಕೊಳ್ಳೋದೆಲ್ಲ. ಸೊ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀನಿ. ಬರೋದನ್ನ ಕಾಯ್ತಾ ಇರ್ತೀವಿ, ಯಾವಾಗ ಹಾಕ್ತಾರಂತಂದು. ನೋಡಿ, ಬೆಳಗಿನ ಜಾವ ಆಫೀಸ್ಗೆ ಹೋಗ್ತಾ ಇದ್ದೀನಿ. ನೋಡಿ, ಜಪಾನೀಸ್ ಟ್ರೈನ್ ಮಾತ್ರ ತುಂಬ ನಿಶಬ್ದವಾಗಿರ್ತವೆ, ಸೈಲೆಂಟ್ ಆಗಿರ್ತಾರೆ, ಅವ್ರವ್ರ ಪಾಡಿಗಿರ್ತಾರೆ. ನೋಡಿ, ಅದರಲ್ಲೇ ಬಿಗ್ ಬಾಸ್ ನೋಡೋದು ಮಾತ್ರ ಮಸ್ತ್ ಮಜಾ ಬರ್ತೈತೆ ರೀ. ಸೊ ಬಿಗ್ ಬಾಸ್ ಇನ್ನೇನೋ ಮುಗಿತಾ ಬಂತು, ಅದೊಂದು ತುಂಬ ಬೇಜಾರ ಸಂಗತಿ. ನೋಡಿ, ಕುತ್ಕೊಂಡು ಆರಾಮಾಗಿ ನೋಡ್ತಾ ಇದ್ದೀನಿ. ಸೊ ನಿಮ್ಮ ನೋಡಿ ನೋಡಿ ಸೈಲೆಂಟ್ ಆಗಿರುತ್ತೆ ಟ್ರೈನಲ್ಲಿ, ಆರಾಮಾಗಿ ಬಿಗ್ ಬಾಸ್ ನೋಡ್ಬೋದು.
まもなく中央林間、中央林間です。
ಬಿಗ್ ಬಾಸ್ Train ಹೋಗ್ತಾ ಇದೆ ಜಪಾನಲ್ಲಿ.
田園 都市線はお乗り換えです。
ನೋಡಿ, ಸೈಲೆಂಟಾಗಿ ಹೋಗ್ತದೆ ಟ್ರೈನ್.
お 出口は左側です。
ಸೊ ನಿಮ್ಮ ಕಡೆನೂ ಹಿಂಗೇನಾ? ನಿಮ್ಮ ಕಡೆಯಲ್ಲಿ ಮೆಟ್ರೋ ಮತ್ತು ಟ್ರೈನಲ್ಲಿ ಇಷ್ಟೇ ನಿಶಬ್ದವಾಗಿರ್ತದೆ, ಯಾರು ಗಿಜಿ ಬಿಜಿ ಗಿಜಿ ಇರಂಗಿಲ್ಲ.
Next stop is OE2. Please transfer for Toshi Line.
ಜಪಾನಲ್ಲಿ ಮಾತ್ರ ತುಂಬ ಸೈಲೆಂಟ್ ಆಗಿದೆ ಟ್ರೈನ್. ಅದರಲ್ಲಿ ಬಿಗ್ ಬಾಸ್ ನೋಡೋದು ತುಂಬ ಮಜಾ ಬರ್ತೈತಿ. ಬಿಗ್ ಬಾಸ್ 12 ಈ ವರ್ಷ ಯಾರು ಗೆಲ್ತಾರ ನೋಡೋಣ. ತುಂಬ ಕುತೂಹಲಕಾರಿಯಾಗೈತಿ. ನಿಮ್ಗೆ ಯಾರು ಇಷ್ಟ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು. ಶುಭ ದಿನ. Thank you.